ಬೆಳಿಗ್ಗೆ ಎದ್ದ ತಕ್ಷಣ ಈ ಒಣ ಹಣ್ಣುಗಳನ್ನು ತಿನ್ನೋದು ಸರಿಯಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಒಣ ಹಣ್ಣುಗಳನ್ನು ತಿನ್ನೋದು ಒಳಿತು ಅಂತ ಎಲ್ಲರೂ ಹೇಳೋ ಮಾತು. ಆದರೆ ಎಲ್ಲ ಒಣ ಹಣ್ಣುಗಳು ಬೆಳಿಗ್ಗೆ ಎದ್ದ ತಕ್ಷಣ ತಿನ್ನಲು ಯೋಗ್ಯವಲ್ಲ. ಯಾಕೆಂದರೆ ಅವುಗಳಲ್ಲಿ ಸಕ್ಕರೆ ಪ್ರಮಾಣ ಜಾಸ್ತಿ ಇರೋ ಕಾರಣ ಜೀರ್ಣಕ್ರಿಯೆಗೆ ತೊಂದರೆ ಆಗುತ್ತೆ, ರಕ್ತದಲ್ಲಿನ ಸಕ್ಕರೆ ಮಟ್ಟ ಹೆಚ್ಚಾಗುತ್ತೆ. ಇಂಥ ಹಣ್ಣುಗಳನ್ನು ಬೇರೆ ಹೊತ್ತಿನಲ್ಲಿ ಸೇವಿಸೋದು ತುಂಬ ಉತ್ತಮ. ಹಾಗಾದರೆ ಬೆಳಗ್ಗೆ ಎದ್ದ ತಕ್ಷಣ ಯಾವ ಒಣ ಹಣ್ಣುಗಳನ್ನು ತಿನ್ನಬಾರ್ದು, ಅದರ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯೋಣ ಬನ್ನಿ. ಒಣ ದ್ರಾಕ್ಷಿ ತುಂಬ ಸಿಹಿಯಾದ ಹಣ್ಣು. ಇದರಲ್ಲಿ ಸಕ್ಕರೆ ಪ್ರಮಾಣ ಹೆಚ್ಚಿರುತ್ತೆ. ಇದು ಆರೋಗ್ಯಕ್ಕೆ ತುಂಬ ಹಿತಕರ. ಆದರೂ ಬೆಳಗ್ಗೆ ಎದ್ದ ತಕ್ಷಣ ತಿನ್ನೋದ್ರಿಂದ ರಕ್ತದಲ್ಲಿನ ಸಕ್ಕರೆ ಪ್ರಮಾಣ ಹೆಚ್ಚಿ ಆರೋಗ್ಯ ಸಮಸ್ಯೆ ಉಂಟು ಮಾಡುತ್ತೆ. ಒಣ ಅಂಜೂರ ಸೇವನೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಮಲಬದ್ಧತೆ ನಿವಾರಣೆ, ಪೋಷಕಾಂಶಗಳ ಕೊರತೆಯನ್ನು ನಿವಾರಿಸುತ್ತೆ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ತಿನ್ನೋದ್ರಿಂದ ಗ್ಯಾಸು, ಹೊಟ್ಟೆ ಉಬ್ಬರದಂಥ ಸಮಸ್ಯೆಗಳು ಉಂಟಾಗುವುದಲ್ಲದೆ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಅಧಿಕವಾಗುತ್ತದೆ. ಖರ್ಜೂರ ಕಬ್ಬಿಣಾಂಶ ಜೊತೆಗೆ ಹೆಚ್ಚಿನ ಪೋಷಕಾಂಶಗಳನ್ನು ಹೊಂದಿದೆ. ಆದರೆ ಬೆಳಗ್ಗೆ ಎದ್ದ ತಕ್ಷಣ ಈ ಒಣ ಹಣ್ಣು ತಿನ್ನಲು ಯೋಗ್ಯವಲ್ಲ. ಇದು ಹೆಚ್ಚು ಸಿಹಿ ಇರೋ ಕಾರಣ ಸಕ್ಕರೆ ಪ್ರಮಾಣ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಒಣ ಏಪ್ರಿಕಾಟ್ನಲ್ಲಿ ಸಾಕಷ್ಟು ಖನಿಜ ಪೋಷಕಾಂಶಗಳು ಇರೋ ಕಾರಣ, ಜೊತೆಗೆ ಸಕ್ಕರೆ ಅಂಶ ಹೇರಳವಾಗಿರೋ ಕಾರಣ ಈ ಹಣ್ಣನ್ನು ಬೆಳಗ್ಗೆ ಏನಾದರೂ ತಿಂದರೆ ರಕ್ತದಲ್ಲಿ ಸಕ್ಕರೆ ಅಂಶ ಹೆಚ್ಚಿ ಸಮಸ್ಯೆಗೆ ಕಾರಣ ಆಗ್ಬೋದು. ಪ್ರೂನ್ ಹಣ್ಣಿನಲ್ಲಿ ಹೆಚ್ಚಿನ ನಾರಿನಾಂಶ ಜೊತೆ ಖನಿಜಗಳು, ವಿಟಮಿನ್ ಇರೋ ಕಾರಣ ಬೆಳಗ್ಗೆ ತಿನ್ನೋದು ಒಳ್ಳೆಯದೇ. ಆದರೆ ಇದರಲ್ಲಿ ಹೆಚ್ಚಿನ ಸಕ್ಕರೆ ಅಂಶ ಇರೋ ಅಷ್ಟಾಗಿ ಬೆಳಗಿನ ಸೇವನೆ ಅಪಾಯ. ಬೇರೆ ಹೊತ್ತಿನಲ್ಲಿ ಸೇವನೆ ಮಾಡಬಹುದು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮಪರಂಪರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.